ಅಲ್ಲ ಏನು ರೀ ನಾವು ಊರು ತುಂಬ ತಿರುಗಾಡೋದು.
ಇಲ್ಲ ಕಟ್ಟಿಸ್ತೀನಿ, ಅದು ಪಂಚಾಯತಿ ಅರ್ಜಿ ಕೊಟ್ಟಿನಿ ಮೊನ್ನೆ, ಆಡಿಸ್ರಂದಾರ ಅದೇ ಹೇಳೀನಿ, ಇನ್ನೊಂದು ವಾರ ಹದಿನೈದಾಗ ಮಾಡ್ತೇನೆ.
ಇದೆಲ್ಲ ಹಿಂಗೆ ನಡ್ಕೋತ ಹೋಗೋದನ್ರಿ?
ಇಲ್ಲೇ ಕೆರೆ ಬರ್ತದಲ್ಲ, ಕೆರೆಗೆ ಹೋಗ್ತೇವೆ ಬರ್ರಿ.
ಇನ್ನೂ ಇಲ್ರಿ ಮಾಮ.
ಇಲ್ಲಿ ಮುಂದೆ ಕೆರೆ ಪ್ರೆಸ್ ಚಲೋ ಜಾಗ ಕರ್ಕೊಂಡು ಹೋಗ್ತೀನಿ ಬರ್ನ. ಅಗ್ದಿ ಸಾವ್ಕಾಸ್ ಕಾಲಿಟ್ಟು ಬರ್ರಿ, ಇಲ್ಲಿ ಅಳ್ಗಾಡ್ತಾವ, ಸಾವ್ಕಾಸ್ ಬರ್ರಿ. ಆಯ್ತು, ಏನಿಲ್ಲ ಸ್ವಚ್ಛ ಇದ್ದಲ್ಲಿ ಹೋಗೋಣ.
ಮಾಮ ಭಾಳ ದೂರ ಆಗ್ಲಿಲ್ಲ ರೀ? ಇಲ್ಲೇ ಕುಂದಿರ್ತೀನಿ ಬಿಡ್ರಿ ಮಾಮ.
ಏ ಪೇ ಪೇ ಬೇಡ ಹಂಗಲ್ಲ, ಆ ಕಡೆ ಇಲ್ಲೇ ನೀರು ಅದ ಅಲ್ಲೆಲ್ಲ ಅಲ್ಲೆಲ್ಲ
ಮಾಮ ಇನ್ನೂ ಇಲ್ರಿ, ಕೆರೆನೇ ಬತ್ತಲ್ರಿ.
ಇಲ್ಲೇ ದಂಡೆ ಮೇಲೆ ಕೊಡ್ರಾಕತ್ರಿ ಬರ್ರಿ.
ಹಾಂ ಹೋರಿ ಮಾಮ ಹೋರಿ.
ಹಾಂ, ನಾ ಮತ್ತು ನಾವು ದಿನ ಇಲ್ಲೇ ಬರ್ತೀವಿ ನೋಡ್ರಿ ನಾ.
ದಿನ ಇಲ್ಲೇ ಬರ್ತೀರಿ ಕೆರೆ ದಂಡಿ ಕೆರೆ ಹೊಲಸು ಮಾಡಕ್ಕೆ?
ಹಾಂ ನೋಡಿ ಹ್ಯಾಂಗೆ ಹೆಂಗೆ ವಾತಾವರಣ ಹೆಂಗೆ ಅಂದ್ ನೋಡು. ನಡ್ರಿ ಊಟಕ್ಕೆ ಕಡಬ.
ರೆಡಿ ಆಗವ್ರೆ?
ಹಾಂ ಕರೆ ನೋಡಿ, ಎಲ್ಲ ಮನೆಗಳ ಫಸ್ಟ್ ಕ್ಲಾಸ್ ಮಾಡಿಟ್ಟಾರ. ಹಾಂ ಬರ್ರಿ ಹೇಳಿದ್ರ ಬರ್ರಿ ಬರ್ರಿ ಲಾಸ್ಟ್ ಬರ್ರಿ.
ಅದು
ಹಾಂ ಕುಂಡ್ರಿ ಕುಂಡ್ರಿ. ಹಾಂ ನಾ ಕುಂಡ್ರಿ ಕುಂಡ್ರಿ ನೀವು ಕುಂಡ್ರಿ.
ನೀವು ಕುಂದ್ರಿ ಮಾಮ.
ನಾ ನೀವು ಮೊದಲು ಉಣಿಸಿದ್ರಿ, ನಾವು ನಿಮ್ಮದೆಲ್ಲ ಹಳೇದ್ರ ಅಂದ್ರೆ ನಮ್ಗೆ ಹೆಂಗೆ ಮಗನಿದ್ದಂಗೆ ಕುಂತು ಉಣಿಸ್ತೇನೆ ನಾನು ನಿಮ್ಗೆ ಮಗ.
ಹಾಂ ರೀ ಹಾಂ ರೀ. ಏ ಬ್ಯಾಡ ಬ್ಯಾಡ್ರಿ ಮಾಮ,
ಹಾಂ ಹಾಂ ಕಡೆ ಹೆಂಗೆ ಹಳೆದಾರ ನಿಮ್ಮ ಸಂಬಂಧ ಮಾಡ್ಯದ್ರಿ, ಸ್ಪೆಷಲ್ ಮಾಡ್ಯಾಳ ನಿಮ್ಮ ಮಾತು.
ಚಲೋ ಆಗ್ಯದ. ಏ ಇಲ್ರಿ. ಇದೇನು ರೀ ಅತ್ತಾರ?
ತುಪ್ಪ ತುಪ್ಪ ರೀ
ಹಾಂ ಹಾಂ
ತುಪ್ಪದ ತುಪ್ಪ ಫಸ್ಟ್ ಕ್ಲಾಸ್ ಎಮ್ಮೆ ತುಪ್ಪ ಮನಗಂಡ ಆಕಳು ತುಪ್ಪನೂ ಐತಿ, ಎರಡೂ ಅದಾವ. ಅಂದ್ರೆ ಹಾಂ ಹಾಂ ಹಾಲು
ಅತ್ತಾರದ ಹಾಲು
ತಗೋರಿ,
ಹಾಕ್ತೀನಿ. ಹಾಂ ಹಾಂ ಮತ್ತು ತುಪ್ಪ ಇಲ್ಲ. ಹಾಂ ತುವಾರ ಹೇಳಿದ್ರೆ ಇಲ್ಲ ತೋರ್ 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 ಇರಲಿ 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 ಹಾಕು.
ಸಾಕು ಸಾಕ್ರಿ ಅತ್ತಾರ, ನಾ ಒಂದು ಎರಡು ತಿನ್ನವ್ರಿ. ಹೇಳ್ತಾರ ತುಪ್ಪ ಇಟ್ರಿ ಅತ್ತಾರ. ಅತ್ತಾರ ತುಪ್ಪ ತುಪ್ಪ ಅತ್ತಾರ ತುಪ್ಪ ಭಾಳ ಹಾಕದ್ರಿ.
ಈಗ ತಗೋ ಚಂದ ಮಾಡ್ರೆ
ಬ್ಯಾಡ್ರಿ ಅತ್ತಾರ.
ಇರ್ಲಿ ಉಣ್ಣು ಅವ್ನ ಮಗ ಇದ್ದಂಗೆ ಹ್ಯಾಂಗ ನೀನು ಉಣ್ಣು ಉಣ್ಣು ಉಣ್ಣು.
ಸ ತಡ್ರಿ ತಡ್ರಿ ಮಮ್ಮ, ಸ ಬ್ಯಾಡ್ರಿ ತಿಂತೀನಿ ಅತ್ತಾರ ಸಾಕ್ರಿ
ತಿನ್ರಿ ಅದೇಂದ್ರ
ಈಗ ನೀವು ನೀ ನೀ ದಷ್ಟ ಪುಷ್ಟ
ತಿನ್ರಿ ತಿನ್ನಿ.
ಅತ್ತಾರ ಸಾ
ಸ್ಪೆಷಲಾಗಿ ಮಾಡೀನ್ರಿ, ಚಂದ ಮಾಡಿ ನೋಡ್ರಿ.
ಆಗ್ಬೇಕು ಹ್ಯಾಂಗ. ಹ್ಞೂ
ಬ್ಯಾಡ್ರಿ ಅತ್ತಾರ ಬ್ಯಾಡ್ರಿ ಬ್ಯಾಡ್ರಿ ಅತ್ತಾರ.
ತಿನ್ನ
ಹಾಲು ಮ್ಯಾಗ ಕುಡಿತೀನಿ ರೀ, ಬ್ಯಾಡ್ರಿ.
ಹಾಕು ಕುಡಿ
ನೀವು ಮಸ್ತ್ ಆಗತ್ತ ಬ್ಯಾಡ್ರಿ, ಸಾಕ್ರಿ ಸಾಕ್ರಿ.
ಆಫೀಸ್ನಾಗ ಇದ್ದಾರಲ್ಲ ಅದು ಕುದಿಯಾಕ ಅಂತೇಳಿ
ತುಪ್ಪ ಹಾಕ್ರಿ
ಬ್ಯಾಡ ಬ್ಯಾಡ್ರಿ ಅತ್ತಾರ ಸಾಕ್ರಿ.
ಹಾಕು
ಸ್ವಲ್ಪ ತಗೋರಿ,
ಗಂಡ ಗಂಡ ಕೆರ್ದದ ಬ್ಯಾಡ್ರಿ.
ತುಪ್ಪ ಹಾಕು
ಸ್ವಲ್ಪ ತಿನ್ರಿ, ಸಾಕಷ್ಟು ತಿನ್ರಿ. ಇದು ತಗೋರಿ,
ಸಾಕ್ರಿ ಅತ್ತಾರ ಸಾಕ್ರಿ ಅತ್ತಾರ ಸಾಕ್ರಿ ಅತ್ತಾರ.
ಇದೊಂದರ ಯಾಕೆ ಕೊಡ್ತೀರಿ? ತಿನ್ರಿ ತಿನ್ರಿ, ನೀವು
ಹಾಲು ಹಾಲು ಕೊಡ್ರಿ
ಕುಡಿತೇನೆ ರೀ.
ತುಪ್ಪ ಹೊಡ್ಸ್ರಿ.
ಹಾಂ
ಸಾಕ್ರಿ ಅತ್ತಾರ ಸಾಕ್ರಿ,
ಯಾಕ್ರಿ ಹೇಳಿ ಅಂದ್ರೆ?
ಹಾಂ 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 ಹ್ಞೂ
ಭಾಳ ದೂರ ಅತ್ತಾರ. ಮೂವತ್ತೆರಡು ಕಡೆ ಮಾಡಿದ್ರಿ
ಮ್ಯಾಗ ನೀರು ಕೊಡ್ರಿ.
ಅಯ್ಯೋ, ನಾ ಲೆಕ್ಕ ಹಾಕ್ಲ್ರಿ.
ಸಾಕ್ರಿ, ಭಾಳ ದೂರ
ಹ್ಞೂ
ಅನ್ನ ಕಟ್ಟಿನ ಸಾರು ಮಾಡಿ ತರ್ತೀನಿ, ಸ್ವಲ್ಪ ಉಣ್ರಿ,
ಬ್ಯಾಡ್ರಿ ಅತ್ತಾರ. ಇದೇ ರಗಡ ಐತ್ರಿ, ಜಾಗ ಇಲ್ರಿ ನಮ್ಮ.
ಹ್ಞೂ
ಬ್ಯಾಡ್ರಿ ಸಾಕು, ಬ್ಯಾಡ್ರಿ ಅತ್ತಾರ, ರಗಡ ಐತ್ರಿ.
ಸ್ವಲ್ಪ ಉಣ್ರಿ.
ಒಂದು ಒಂದು ಸ್ವಲ್ಪ ಇಷ್ಟು.
ರಗಡ ಆಯ್ತು.
ಹಾಂ ಒಂದು ಇಟೆ
ಬ್ಯಾಡ್ರಿ ಮಮ್ಮ, ಇದು ಹಾಲು ಕುಡಿದು ಬಿಡ್ತೀನಿ ಸಾಕ್ರಿ
ಹ್ಞೂ ಕಠಿಣ ಸಾಂಬಾರು ಇಟ್ಟು ಕುಡಿತೀರನು? ಹಾಂ ಸರ್
ಸಾಕ್ರಿ ಅತ್ತಾರ. ಹಾಂ ಬರ್ರಿ, ಡ್ರೆಸ್ ಚೇಂಜ್ ಮಾಡ್ತೀನಿ ರೀ ನಾನು, ಲೇಟ್ ಆಯ್ತು ನಂದು.
ಇದೊಂದು ಇದೊಂದು ಇದು ಅಲ್ಲಿ ಮನೆ ಅಲ್ಲಿ ಮನೆ ಹೋಯ್ತೇನು?
ಬ್ಯಾಡ್ರಿ ಮಾಮ, ನೀವೇ ಟಿಕಸ್ರಿ ಮಾಮ.
ಹಾಂ
ಒಂಟೆ ಬಿಟ್ರಲ್ಲ ಅಳಿಯಂದ್ರೆ ಮುಂಜಾನೆ
ಅತ್ತರ ಇಲ್ರಿ, ನಡೀತೇನೆ ರೀ ಕೇರ್.
ಹ್ಞೂ ಒಳ್ಳೆದಾರ.
ಹೋಗ್ಬೋದಿತ್ತಲ್ಲ.
ಇಲ್ರಿ ಅತ್ತರ,
ಏ ನಾಳೆಗೆ ಹೋಗತ್ತಿರಲ್ಲ.
ಇಲ್ರಿ ಅತ್ತರ, ಇಲ್ರಿ ಅತ್ತರ, ಹೋಗಿ
ಹಾಂ
ಮತ್ತು
ಬರ್ತೀನಿ ರೀ.
ಹ್ಞೂ
ಮುಂದಿನ ಕಿತ ಬರೋವಾಗ ಮಗಳನ್ನ ಕರ್ಕೊಬರ್ರಿ.
ಹಾಂ ರೀ, ಕರ್ಕೊಂಬರ್ತೀನಿ ರೀ ಅತ್ತರ. ಅದು ಕರಿಗಡ ಮಸ್ತ್ ಆಗಿದ್ರಿ ಅತ್ತರ.
ಆತ್ರಿ.
ಅದೇನೋ ಅಂತಾರಲ್ರಿ ಅತ್ತರ ಅದಕ್ಕೆ?
ಕರಿಗಡುಬ್ರಿ,
ಕರಿಗಡ.
ಕರಿಗಡ ಮಸ್ತ್ ಆಗಿದ್ರಿ.
ಕರಿ ಕರಿ ಕರಿಗಡುಬ್ರಿ.
ಹಾಂ ಹಾಂ,
ನನ್ನ ಮಗಳು ಚಲೋ ಮಾಡ್ತಾಳ್ರಿ. ನಾ ನಾನು ಮಾಡುವಾಗ ಸ್ವಲ್ಪ ಅಡ್ಸ್ ಬಡ್ಸಾಗಿತ್ತು ರೀ.
ಹೌದ್ರಿ? ಹಾಂ
ನನ್ನ ಮಗಳು ತುಂಬ ಚಲೋ ಮಾಡ್ತಾಳ್ರಿ.
ಹೌದ್ರಿ ಅತ್ತರ, ಆಯ್ತು ರೀ, ಹೋಗೋಣ ಮಾಡ್ಸೊಂತಿತ್ತೀನಿ ರೀ ನಾನು.
ಹಾಂ ರೀ, ಹಾಂ ರೀ.
ನೀವು ಅನ್ನನೇ ಉಣ್ಲಿಲ್ಲಲ್ರಿ.
ಇಲ್ರಿ ಮಮ್ಮ, ಹೋಗ್ತೀನಿ ರೀ.
ಕಠಿಣ ಸಾಂಬಾರು ಮಾಡಿದ್ದಿ ಅಂತ ಚಂದ.
ಇಲ್ರಿ ಮಮ್ಮ, ಹೋಗ್ತೀನಿ ರೀ ನಾನು.
ನನ್ನ ಮಗಳನ್ನ ಸ್ವಲ್ಪ ಚಂದ ನೋಡ್ಕೊರ್ಪು.
ಏ ಆಯ್ತು ರೀ ಮಮ್ಮ, ನೋಡ್ಕೋತೀನಿ ರೀ.
ಹಾಂ, ನನ್ನ ಮಗ ಇದ್ದಂಗೆ ಪೋನಿ.
ಹಾಂ ರೀ, ಹಾಂ ರೀ. ಏನಂತಾರೆ ಮಾಮ ಅದು?
ಕರಿಗಡುಬ್ರಿ, ಕರಿ ಕರಿಗಡುಬು ಕರಿಗಡುಬು
ಹಾಂ ರೀ, ಸರಿ ಅಮ್ಮ.
ಭಾಳದಾರ ಹೊಂಟ್ರು. ಹ್ಞೂ ಸಾವಕಾಶ ಹೋರಿ ಪೋ ಒಳದಾರು. ಹಾಂ, ಏನು ಕಾರ್ ತೊಗೊಂಬಂದಿರೋ ನಾ ಹ್ಯಾಂಗೆ ಬಂದಿರಿ ನೀವು ಬರಾಗ?
ಇಲ್ರಿ, ಬಸ್ಸಿಗೆ ಬಂದೆ ರೀ ಮಮ್ಮ, ಕಾರ್ ಸ್ವಲ್ಪ ರಿಪೇರಿ ಕೊಟ್ಟಿನ್ರಿ ಅತ್ತಾರ. ಅದಕ್ಕೇನಂತಾರೆ ರೀ?
ಕರಿಗಡುಬ್ರಿ.
ಕರಿಗಡಬ್ರ?
ಕರಿ ಕರಿಗಡ.
ಹಾಂ ರೀ, ಆಯ್ತು ರೀ ಅತ್ತಾರ.
ಹ್ಞೂ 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 ಊಟ ಚಲೋ ಆಗಿತ್ತಿಲ್ಲ ರೀ?
ನಮ್ಮ ನಡಿತೀನಿ ರೀ ಅತ್ತಾರ,
ಇರಲಿ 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 ಇರಲಿ. ಹಾಂ ಹಾಂ
ನಡಿತೀನಿ ರೀ ಅತ್ತಾರ.
ಹಾಂ ಸರ್.
ಹ್ಞೂ, ಊಟ ಚಲೋ ಆಗಿತ್ರೆ ನಡಿತೀನಿ ರೀ ಅತ್ತಾರ ನಾನು.
ಸಾವಕಾಶ. ಹಾಂ, ಆ ಬಸ್ ಸ್ಟ್ಯಾಂಡ್ ತನಕ ಬರ್ತೀನಿ ರೀ. ಹಾಂ, ಇಲ್ಲ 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 ಬರ್ತೀನಿ ಅಂತ.
ಏ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಮಾಮ, ನಡಿತೀನಿ ಬ್ಯಾಡ್ರಿ ಮಾಮ, ನಡಿತೀನಿ ರೀ ಮಾಮ.
ಹ್ಞೂ ಹಾಂ ನೋಡಿರಿ ಸಾವಕಾಶ ಹೋರಿ.
ಅದು ಹಾಂ ರೀ, ಏನಂತಾರೆ ಅತ್ತಾರ ಅದಕ್ಕೆ?
ಕರಿಗಡುಬ್ರಿ.
ಕರಿ ಕರಿಗಡಬ.
ಹಾಂ ಹಾಂ ರೀ ಅತ್ತಾರ, ಅದಕ್ಕೆ ಏನಂತಾರೆ ರೀ?
ಹಾಂ ಹಾಂ ಹಾಂ
ಅಯ್ಯೋ, ಕರಿಗಡುಬು ಅಂತಾರ್ರಿ.
ಕರಿಗಡ ಕರಿಬೇಡ.
ಸರಿ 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 ರೀ ಅತ್ತ, ನಡಿತೀನಿ ರೀ ಅತ್ತ ನಾನು.
ಹಾಂ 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 ಸಾವಕಾಶ ಹೋರಿ
ಹಾಂ, ಹೋಗಿ
ಹಾಂ ರೀ ಆಯ್ತು.
ಸಾವಕಾಶ.
ನಮ್ಮ ಅತ್ತಿ ಕರಿಗಡ ಮಸ್ತ್ ಮಾಡಿದ್ಲು, ಊರಿಗೆ ಹೋಗೋಣ ಕರಿಗಡ ಮಾಡ್ಸೊಂತೀನಿ. ಇದು ನಾ ಹಿಂಗೆ ಹೋದ್ರೆ ಮಾರ್ತು ಹೋಕ್ಕದ್ ನನಗೆ ಅದು ಕರಿಗಡಬ ಅನ್ಕೋತ ಹೋಕಿನ ಊರ್ ತನ. ಕರಿಗಡಬ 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 ಕಡಬ ಕರಿಬಡ ಕರಿಬಡಿಗೆ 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 ಕರಿಬಡ್ಡ ಕರಿಬಡ್ಡ ಕರಿಗಡಬ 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 ಕರಿಬಡ್ಡ ಕರಿಗಡಬ ಕರಿಗಡಬ ಕರಿಬಡಿಗೆ ಕರಿಬಡಿಗೆ ಕರಿಗೆ ಕರಿಗಡಬ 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 ಕಡಬ ಕರಿಗಡಬ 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 ಕರಿಬಡ್ಡ ಕರಿಬಡ್ಡ ಕರಿಗಡಬ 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 ಕರಿಗಡ ಕರಿಗಡಬ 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 ಕರಿಗಡಬ.
ಏ ಸಿದ್ದಪ್ಪ, ಎಲ್ಲಿ ಹೋತಿ? ಏ ತಡಿಯೋ. ಏ ಸಿದ್ದಪ್ಪ, ಎಲ್ಲಿ ಹೋತು?
ಅಯ್ಯಪ್ಪ. ಹಾಂ, ಹುಯ್ಕ್ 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 ಹುಯ್ಕ್
ಏ ಸಿದ್ದಪ್ಪನ, ಎಲ್ಲಿ ಹೊಂಟಿ?
ಹುಯ್ಕ್ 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 ಹುಯ್ಕ್
ಓಕೆ.
ಯಾಕೋ ಸಿದ್ದಪ್ಪ, ನಮ್ಮ ಮಾವನ ಮನೆಗೆ ಹೋಗಿದ್ದತ್ತಲ್ಲ?
ಹ್ಞೂ ಹುಯ್ಕ್ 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 ಹುಯ್ಕ್.
ರೀ.
ಹೋಗ್ಬಂದ್ಯಾ ರೀ?
ಹಾಂ ಬಂದೆ.
ನಮ್ಮವ್ವ ಹೆಂಗೆ ನೋಡ್ಕೊಂಡ್ಲ ನಿಂಗೆ?
ಚಲೋ ನೋಡ್ಕೊಂಡ್ಲ, ಭಾಳ ಬಂಗಾರ ಮಾಡಿಲ್ಲ, ಚಲೋ ನೋಡ್ಕೊಂಡ್ಲ ನನಗೆ.
ನಮ್ಮಪ್ಪ
ಏ ಯಾರು ಚೆನ್ನಾಗಿ ಮಾಡ್ಕೊಂಡ್ರು. ಈಗ ಅದೇನೋ ಮಾಡಿದ್ ನಿಮ್ಮವ್ವ ಇದು ಮಾಡಿದ್ಲು, ನಿನಗೂ ನೀ ನಿಮ್ಮವ್ವ ಉಯ್ಕ್ ಮಾಡಿದ್ಲು, ನೀನು ಉಯ್ಕ್ ಮಾಡು.
ಹುಯ್ಕ್
ನಿಮ್ಮವ್ವ ನಾನು ಉಯ್ಕ್ ಮಾಡಿ ಕೊಟ್ಟಿದ್ಲು ಹೋಗೋಣನೇ, ಚಲೋ ಮಾಡಿದ್ಲು ಉಯ್ಕ. ನೀ ನಿಮ್ಮವ್ವಕ್ಕಿಂತ ಚಲೋ ಮಾಡ್ತಿತ್ತಲ್ಲ ಉಯ್ಕ, ಪಟ್ಟನ ಮಾಡಿಬಿಡು.
ಯಾವ ನನಗೆ ಗೊತ್ತಿಲ್ಲ ಮಾರಾಯ, ಎಂತ ಹುಯ್ಕ್ ಹುಯ್ಕ್
ಚಂದ ಮಾಡಿಲ್ಲ ನಿಮ್ಮವ್ವ ಉಯ್ಕ.
ಎಂತ ಹುಯ್ಕ್ ರೀ?
ಅಯ್ಯ ಒಂದು ಪೇಪರ್ ತೊಂಬ ಪಟ ಪಟ ಬರ್ದು ಕೊಡು, ಏನೇನು ಹತ್ತತ್ತು ಬರ್ದು ಕೊಡು ತೊಂಬ. ಚಂದ ಮಾಡಿಲ್ಲ, ನಾ ತಿತ್ತೀನಿ ಬೇಕಾಗ್ಯದ ಹೋಗು.
ನನಗೆ ಮಾಡಕ್ ಬರುದಿಲ್ಲ ಅದು, ಎಂತ ಹುಯ್ಕ್
ಉಯ್ಕ್ ಗೊತ್ತಿಲ್ಲ ನಿಮ್ಮವ್ವ ಮಾಡಿದ್ಲಲ್ಲ ಉಯ್ಕ, ನಿನಗೆ ಮಾಡಕ್ಕೆ ಬರ್ತಾ ಅಂತ ಹೇಳಿ ನಿಮ್ಮವ್ವ.
ನನಗೆ?
ಹ್ಞೂ
ಹಾ
ಚಂದ ಮಾಡಿ ಉಯ್ಕ ಏನ
ಹುಯ್ಕ್ ಹಿಂಗೆ ಬರೋದಿಲ್ಲಪ್ಪ, ನಾ ಎಲ್ಲೂ ಕಲ್ತಿಲ್ಲ ಅದು.
ನಾ ಸುಮ್ಮನೆ ತಲೆ ಕೆಡಿಸ್ಬೇಡ ನನಗೆ, ನಿಮ್ಮವ್ವ ಚಲೋ ಮಾಡಿದ್ಲು.
ನನಗೆ ಸುಮ್ಮನೆ ತಲೆ ಆಫ್ ಮಾಡಬೇಡ ನೀನು, ನನಗೆ ಹುಯ್ಕ್ ಅನ್ನೋದೇ ಗೊತ್ತಿಲ್ಲ.
ಉಯ್ಕ್ ಗೊತ್ತಿಲ್ಲ, ಇದೇನು ಬುದ್ಧಿಗೇಡ, ನೀ ಚಂದ ಮಾಡ್ತಿತ್ತಲ್ಲ ಉಯ್ಕ.
ಗೊತ್ತಿಲ್ಲ ನಾ ಯಾವಾಗ ಮಾಡೀನ್ರಿ ಹುಯ್ಕ್
ಸುದ್ದ ತಗೋ ನಿಮ್ಮ ಅವ್ವ ಹೇಳ, ನನ್ ತಲೆ ಕೆಡಿಸ್ಬೇಡ ಸುಮ್ಮನೆ, ನಿಂಗೆ ಮಾಡಕ್ ಬರ್ದ ಮಾಡೋ, ಚಲೋ ಐತದು.
ರೀ? ಪ್ರಾಮಿಸ್ ನನಗೆ ಗುರ್ತಿಲ್ಲಪ್ಪ ಎಂತ ಹುಯ್ಕ್.
ನಿಮ್ಮ ಆಡಿ ತೊಗೊಂಬರ, ನಿಮ್ಮ ಅವ್ನ ಹೇಳಿದ್ಲು, ನಿಮ್ಮ ಅವ್ನ ಚಂದ ಮಾಡ್ತೈತಿ, ನೀವು ಉಯ್ಕ ಹೋಗು ಹೋಗಿ ಮಾಡ್ಕೊಂಬಾರ.
ನಮ್ಮ ಅಪ್ಪ ನಾನು ಹೇಳತ್ತ ನನಗೆ ಗುರ್ತಿಲ್ರಿ.
ಸುದ್ದ ತಗೋ, ನನಗೆ ಸುಮ್ಮನೆ ತಲೆ ಕೆಡಿಸ್ಬೇಡ, ಹೊಡೆದು ಬಿಡ್ತೀನಿ ಪಟ ಪಟ ಹೇಳ್ತ ನೋಡಿ ನಾನು.
ನಾ ಕರೆ ನಿನ್ನ ಹಣೆಗೂ ನನಗೆ ಹುಯ್ಕ್ ಅಂದ್ರೆ ಅನ್ನೋದು ಗುರ್ತಿಲ್ಲ ನನಗೆ.
ನಿಂಗೆ ಗೊತ್ತಿಲ್ಲ ಉಯ್ಕ ಗೊತ್ತಿಲ್ಲ ನಿನಗೆ, ಉಯ್ಕ್ ಗೊತ್ತಿಲ್ಲ ನಿನಗೆ, ಉಯ್ಕ್ ಗೊತ್ತಿಲ್ಲ ನಿನಗೆ. ನಿಮ್ಮ ಅವ್ವ ಮಾಡಿ ಹೇಳತ್ತ ನೀನು ಚಂದ ಮಾಡಕ್ ಬರ್ತೈತೆ ಹೇಳಿ, ನಿಂಗೆ ಗೊತ್ತಿಲ್ಲ ಉಯ್ಕ್ ಗೊತ್ತಿಲ್ಲ ನಿನ್ಗೆ, ಉಯ್ಕ್ ಮಾಡ್ತಿಲ್ಲ ನೀನು,
ಅವ್ವ ನನಗೆ ಗುರ್ತಿಲ್ಲ ಮರ, ಎಂತ ಹುಯ್ಕ್ ಮಾಡ್ಬೇಕು ನಾನು?
ಉಯ್ಕ್ ಉಯ್ಕ್ ಗೊತ್ತಿಲ್ಲ ನಿನ್ಗೆ, ಉಯ್ಕ್ ಗೊತ್ತಿಲ್ಲ.
ಅವ್ವ
ನಿಮ್ಮ ಅವ್ವ ಮಾಡಿ ಹೇಳತ್ತ ನೀನು, ನಿಮ್ಮ ಅವ್ವಕ್ಕಿಂತ ಚಂದ ಮಾಡ್ತೈತೆ ಉಯ್ಕ.
ನಾನು ಯಾವತ್ತೂ ಮಾಡಿಲ್ಲ, ನನಗೆ ಬರುವುದಿಲ್ಲ.
ಯಾವತ್ತು ಮಾಡಿಲ್ಲ ಉಯ್ಕ್?
ಓ
ಸುಳ್ಳು ಸುಳ್ಳು ಐತೆ, ಗೊತ್ತಿಲ್ಲ.
ಎಂತ ಹುಯ್ಕ ನನಗೆ ಯಾವ ಹುಯ್ಕ ಗೊತ್ತಿಲ್ಲ,
ಮತ್ತೆ ನಿಮ್ಮ ಹೇಳಿಲ್ಲ ಉಯ್ಕ್ ಮಾಡಕ್ ಬರ್ತೈತೆ ನಿನಗ?
ನನಗೆ ಬರುವುದಿಲ್ಲ ಅಂತ ಹೇಳತ್ತೀನಿ.
ಸುಳ್ಳು ಸುಳ್ಳು ಹೇಳ್ತೀನಿ ನಾನು, ಸುಳ್ಳು ಹೇಳ್ತೆ. ಹೋಗಿ ಉಯ್ಕ್ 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 ಮಾಡ್ಕೊಂಬೋಗು, ಉಯ್ಕ್ ಮಾಡ್ಕೊಂಬೋಗು,
ಹುಯ್ಕ್ ಮಾಡಕ್ ಬರೋದಿಲ್ಲ ನನಗೆ ಗೊತ್ತಿಲ್ಲ.
ಹೋಗಿ ಉಯ್ಕ್ ಹೋಗಿ ಉಯ್ಕ್ ಮಾಡ್ಕೊಂಬೋಗು,
ಅವ್ವ
ಉಯ್ಕ್ ಮಾಡ್ಕೊ. ಎಲ್ಲಿ ನಿಮ್ಮ ಅವ್ವ ಮಾಡ್ಯಾಳು,
ನಿನ್ನ ಕಾಲ್ ಮುಗೀತು, ನನಗೆ ಯಾವ ಹುಯ್ಕ್ ಗೊತ್ತಿಲ್ಲ.
ನಿಮ್ಮ ಅವ್ವ ಮಾಡ್ಯಾಳ ಉಯ್ಕ, ನೀ ಮಾಡ್ಬೇಕು ಉಯ್ಕ.
ಅವ್ವ ನೀನು ಹುಯ್ಕ್ ಬಾಯಾಗ ಬಣ್ಣಾಕ್ಲಿ,
ಹಾ ನಿಮ್ಮ ಅವ್ವ ಚಂದ ಮಾಡಿದ್ಲು ಉಯ್ಕ, ನೀನು ಮಾಡ್ಬೇಕು ಉಯ್ಕ.
ನನಗೆ ಬರುವುದಿಲ್ಲಪ್ಪ ಎಂತ ಹುಯ್ಕನ ಹೊಡಿಬಾಡು, ನಿನ್ ಕಾಲ್ ಮುಗಿತೀನಿ ಅಪ್ಪ.
ಯಾರು ಹೇಳ್ತಾರ? ಹೇಳ್ತಿಲ್ಲ ಉಯ್ಕೆ ಮಾಡ್ಕೊಂಬೋಗು.
ನಾ ಎಲ್ಲೋ ಸಾಯಿ, ನನಗೆ ಗುರ್ತಿಲ್ಲ ಹುಯ್ಕ್.
ಹೇಳು ಹೇಳು ಹೇಳ ಮೈ ಉಯ್ಕ್ ಮಾಡು.
ಯವ್ವ
ನಿಮ್ಮ ಅವ್ವ ನಾ ಈಗ ಬೇಕು ಉಯ್ಕ್ ಬೇಕು ನನಗೆ ಹೇಳು, ನನಗೆ ಉಯ್ಕ್ ಅನ್ಬೇಕು ನೀನು, ಉಯ್ಕ್ ಉಯ್ಕ್ ಮಾಡಿಕೊಡು ನನಗೆ.
ಏ ಯಾಕೋ ಸಿದ್ದು, ಯಾಕೋ ಯಾಕೋ ಯಾಕೆ ಹೊಡಿತಿ ಹುಡುಗಿ ಹೆಣ್ಮಕ್ಳು ಯಾಕೆ ಹೊಡಿತಿ?
ಇಲ್ಲ ಕಾಕ, ಇವ್ರವ್ವ ಉಯ್ಕ್ ಮಾಡ್ಯಾಳ, ಈಕನು ಅಕ್ಕಿಗೆ ಚಂದ ಮಾಡ್ತಾಳ ಉಯ್ಕ ಮಾಡ್ಬೇಕಿಲ್ಲ ಈಕಿ ಉಯ್ಕ ಒಲ್ಲೆ ಅನ್ನಕತ್ತಾಳ.
ಇಲ್ಲ ಹೊಡಿ, ಇಲ್ಲ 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 ಮಾಡು, ಹೊಡಿಬೇಡಪ್ಪ, ಹೊಡಿಬೇಡ, ಹೊಡಿ ಹೊಡಿಬೇಡ.
ಏನ್ ಹೊಡಿಬೇಡ, ಮಿಕ್ಕಿ ಮಾಡಕ್ ಬರ್ತತ ಅವ್ರ ಅವ್ ಕೇಳಿನಿ ಈಕಿಗೆ ಚ
ನಾ ಯಾವತ್ತೂ ಮಾಡಿಲ್ಲ ಹುಯ್ಕ್.
ಇಲ್ಲ ಇಲ್ಲ ಮಾಡ, ಹೊಡಿಬೇಡ ಹಂಗೆ.
ಅಲ್ಲ ಅಲ್ಲ ಕಾಕ, ಇವ್ರವ್ ಮಾಡಿ ಹಾಕಿದ್ಲ ನನಗೆ ಉಯ್ಕ.
ಸಂಬಾರಿಸಿ ಸಂಬಾರಿಸಿ ಹೊಡಿ, ಸಂಬಾರಿಸಿ. ಹ್ಞೂ
ಈಕಿ ಅವ್ರವ್ ಏನಂದ್ಲು, ನನ್ನ ಮಗಳು ನನಗಿಂತ ನನ್ನ ಮಗಳು ನನಗಿಂತ ಚಂದ ಮಾಡ್ತಾಳಪ್ಪ ಉಯ್ಕ, ಹಳೆಯ ಮಾಡ್ಸ್ಕೊಂತೀನಿ ಅಂತ ಹೇಳಿದ್ಲು.
ಹೌದು,
ಇಲ್ಲಿ ಮಾಡಂತೀನಿ ಒಟ್ಟ ಉಯ್ಕ ಅನ್ನಕ್ ಬರ್ಲಾಗ ಆಕಿ ಉಯ್ಕ ಅನ್ನಕ್ ಬರೋಲ್ತ್ರಿ.
ಹಾಗೆಲ್ಲ ಹೊಡಿಬಾರ್ದಪ್ಪ. ಕೈ ಮೈಯೆಲ್ಲ ಕರಿಗಡಬಾರ್ದಂಗೆ ಬರ್ತದ, ಮೈಯೆಲ್ಲ ಕರಿಗಡಬ ಬರ್ತದ.
ಏನಂದ್ರಿ? ಏ ನನಗೆ ಬೇಕಾಗಿದ್ರ ಅದೇ ರೀ, ಕರಿಗಾಡ ಬೇಕು.
ಹಾಂ, ಕರಿಗಡಬ ಕರಿ
ಮುರ್ದಾರ ಇಷ್ಟೊತ್ತಿಗೆ ಕರಿಗಡ ಬಂದ್ರೆ ಹಾಕ್ತಿದ್ನಲ್ಲ ನಡಕ. ಹೊಯ್ಕಂತ ಹೊಯ್ಕ.
ಹಾಂ,
ಇಲ್ಲ, ಬರಾಕ ದಾರ್ಯಾಗ ಬಿದ್ಬಿಟ್ಟೆಲ್ಲ ಮಿಸ್ ಆಯ್ತು. ಸರಿ ಸರಿ, ಕರಿಗಡಬ ಮತ್ತೆ ಕರಿಗಡಬ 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 ಬೇಕಾಗಿತ್ತು.
ಸಾರಿ ಸಾರಿ ಸಾರಿ. ಹಾಂ, ಕರಿಗಡಬು. ಹಂಗೆ ಜಗಳ ಬಿಡಪ್ಪ, ಜಗಳ ಬೇಡ.
ಇಲ್ರಿ, ಅದು ಕರಿಗಡಬ ಅಮ್ಮ, ಕರಿಗಡಬ ಮಾಡ.
ಕರಿಗಡ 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 ಕರಿಗಡಬ ಅಂತ ಇಷ್ಟೊತ್ತಿಗೆ ಮಾಡಿರ್ತಿದ್ನಲ್ಲ ನಿನಗ, ತುರುಕ್ತಿದ್ದೆ ನೀನು ಬಾಯಾಗ.
ಇಲ್ಲ, ಅದು ಅಲ್ಲ, ಅದು ನಿಮ್ಮ ಕರಿಗಡಬ ಮಾಡಿ ಹಾಕಿದ್ಲಲ್ಲ, ಅದೇ ಕರಿಗಡಬ ಅನ್ಕೊಂಬಿಟ್ಟಿ ನಾನು.
ಅವ್ವಾ ತಿಳಿಯು.
ಸರಿ ಸರಿ ಸರಿ, ನಾ ಕರಿಗಡಬ ಪಟಕನ ಏನು ಬೇಕು ಹೇಳಿ ತೊಗೊಂಬರ್ತೀನಿ, ಮಾಡಾಕತ್ತಿ ಕರಿಗಡಬ. ಹಾಂ, ಕರಿಗಡಬ ಕರಿಗಡಬ ಮಾಡಿ.
ಕರಿಗಡುಬು ಕರಿಗಡುಬು ಬೇಕು ನಿನಗೆ ಮಗನ. ಕರಿಗಡುಬು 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 ನಿನಗೆ ಮಾಡ್ತೀನಿ ಬಾ. ನಿನ್ ಕರಿಗಡುಬು ಒಳಗೆ ನಿನಗೆ ಮಾಡ್ತೀನಿ ಕೊಡ್ತೀನಿ ಬಾ. ನಿನ್ ಕರಿಗಡುಬು ನಿನಗೆ
ಅಲ್ಲ, ಅದು ಕರಿಗಡಬ ಏನೇನು ಬೇಕು ಹೇಳಿ ತೊಗೊಂಬರ್ತೀನಿ. ಕರಿಗಡಬ
ನಿನಗೆ ಕರಿಗಡುಬು ತಂದು ನಿನಗೆ ಕರಿಗಡುಬು.
ಕರಿಗಡಬ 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 ಕರಿಬಡಿಗೆ ಕರಿಬಡಿಗೆ ಕರಿಗಡಬ ಕರಿಗಡಬ ಕರಿ ಕರಿಗಡ್ಡಿ ಕರಿಗಡ್ಡಿ ಕರಿಗಡ್ಡಿ.